ಚಿಕ್ಕನಾಯಕನಹಳ್ಳಿ ತಾಲೂಕು ಹಂದನಕೆರೆ ಹೋಬಳಿ ದೊಡ್ಡಣ್ಣಗೆರೆ ಗ್ರಾಮ ಪಂಚಾಯತಿ ದೊಡ್ಡಎಣ್ಣೆಗೆರೆ ಸರ್ಕಲ್ನಲ್ಲಿ ಇವತ್ತು ಈಗ ಸ- ಒಂದು ಹತ್ತು ನಿಮಿಷ ಸಮಯದಲ್ಲಿ ಇವತ್ತೊಂದು ಅಪಘಾತ ಆಗಿದೆ. ನಾನು ಇವತ್ತು ಹಂದನಕೆರೆ ಠಾಣೆಗಾಗಲಿ, ಸರ್ಕಲ್ ಇನ್ಸ್ಪೆಕ್ಟರ್ಗಾಗಲಿ, ತುಮಕೂರು ಎಸ್ ಪಿ ಅವ್ರಿಗಾಗಲಿ ಮೂರ್ನಾಲ್ಕು ಬಾರಿ ಮನವಿ ತ- ಮನವಿ ತಲುಪಿಸಿದ್ದೀನಿ. ಯಾಕೆಂದರೆ ಎನ್ ಎಚ್ ಹೈವೇನಲ್ಲಿ ಯಾವುದೇ ಡಿವೈಡರ್ ಆಗಲಿ ಮತ್ತೊಂದಾಗಲಿ ಏನಿಲ್ಲ. ಹತ್ತು ನಿಮಿಷ ಹಿಂದೆ ಈ ಸಮಸ್ಯೆ ಆಗಿದೆ. ಹಂದನಕೆರೆ ಪೊಲೀಸ್ ಸ್ಟೇಷನ್ ಯಾರು ಬಂದಿಲ್ಲ. ಸರ್ಕಲ್ ಇನ್ಸ್ಪೆಕ್ಟರ್ ಅಲ್ಲಿ ಎಸ್ ಪಿ ಅವ್ರ ಗಮನಕ್ಕೂ ತಂದ್ವಿ, ಫೋನ್ ಮಾಡ್ತೀವಿ, ರೆಸ್ಪಾನ್ಸ್ ಮಾಡ್ತಿಲ್ಲ. ನಾನು ಕೇಳ್ಕೊಂತಿರೋದು ಮೂರ್ನಾಲ್ಕಲ್ಲ, ಹತ್ತು ಹದಿನೈದು ಬಾರಿ ಈ ಸಲ ಸಮಸ್ಯೆಗಳಾಗಿ ಸ್ಥಳದಲ್ಲೇ ಪ್ರಾಣಹಾನಿಯಾಗಿದೆ. ಯಾರು ಇವತ್ತವರೆಗೂ ಗಮನ ತಾಂತಿಲ್ಲ. ಇನ್ನು ಎಷ್ಟು ದಿನ ಎಷ್ಟು ಜನಗಳ ಪ್ರಾಣ ಹಾನಿ ಆಗ್ಬೇಕಾಗಿದೆ? ಈ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ ಎಷ್ಟು ದಿನ ಬೇಕಾಗಿದೆ? ಸರ್ಕಲ್ ಅಂತ ರಾಷ್ಟ್ರೀಯ ಹೆದ್ದಾರಿ ಆಗಿದ್ರು ಕೂಡ ಇನ್ನೂ ಗಮನ ತಗೊಳಕ್ಕೆ ಇಷ್ಟು ದಿನ ಬೇಕಾಗಿದೆ? ಎನ್ ಎಚ್ ಅವರಿಗೆ ಇದು ಒಂದ್ ಸತಿ ಹೇಳ್ತಾ ಇಲ್ಲ, ಸುಮಾರು ಸತಿ ಗಮನಕ್ಕೆ ತಂದು ತಗೊಂತಾ ಇಲ್ಲ. ಹಂದನಕೆರೆ ಪೊಲೀಸ್ ಸ್ಟೇಷನ್ಗೆ ಎಸ್ ಪಿ ಅವರಿಗೆ ಗಮನಕ್ಕೆ ತಂದು ನಾನು ಮಾತಾಡಿದೀವಿ. ಇವತ್ತು ಒಬ್ಬ ರೋಗಿಯಲ್ಲಿ ಬಿದ್ದಿದ್ದಾನೆ ಅಂದ್ರೆ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ. ಒಬ್ರು ಯಾರೇ ಆರಕ್ಷಕ ಠಾಣೆ ಗಮನಕ್ಕೆ ತಂದೀವಿ, ಬರ್ತೀವಿ ಅಂತ ಹೇಳ್ತಾರೆ ಹೊರತು ಯಾರೊಬ್ರು ಸ್ಪಂದಿಸ್ತಿಲ್ಲ. ಈ ಸಮಸ್ಯೆ ಬಗೆಹರಿಸೋರು ಯಾರು?